ಐದು ವರ್ಷದಲ್ಲಿ ಮಾಡಿರುವ ಅಭಿವೃದ್ಧಿ ಸಾಕಾಗಿದೆ ಇನ್ನು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರ ಮೂವತ್ತು ತಿಂಗಳ ಅವಧಿ ಪೂರ್ಣಗೊಂಡಿಲ್ಲ ಎಂಬ ನೆಪ ಇಟ್ಟುಕೊಂಡು ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿರುವುದು ಯಾವ ಪುರುಷಾರ್ಥಿಕವಾಗಿ ಚುನಾವಣೆ ಆಯೋಗವು ಪೂರ್ಣಗೊಂಡ ಪುರಸಭೆಯ ಸದಸ್ಯರ ಐದು ವರ್ಷದ ಅವಧಿಯನ್ನು ಪರಿಗಣಿಸಿ ಚುನಾವಣೆಗೆ ಆದೇಶ ಹೊರಡಿಸಬೇಕು ಕರವೇ ಅಧ್ಯಕ್ಷ ಮಹೇಶ್ ಕಲಘಟಗಿ ಲಕ್ಷ್ಮೇಶ್ವರ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಮೂವತ್ತು ತಿಂಗಳ ಅವಧಿ ಪೂರ್ಣಗೊಂಡಿಲ್ಲ ಎಂಬ ನೆಪ ಇಟ್ಟುಕೊಂಡು ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಸಂವಿಧಾನದ ಪ್ರಕಾರ ಐದು ವರ್ಷ ಪೂರ್ಣಗೊಳಿಸಿರುವ ಪುರಸಭೆಯ ಸದಸ್ಯರು ಸಲ್ಲಿಸಿರುವ ಅರ್ಜಿಯನ್ನ ಉಚ್ಚ ನ್ಯಾಯಾಲಯಕ್ಕೆ ಮನವರಿಕೆಯ ಅರ್ಜಿಯನ್ನ ಸಲ್ಲಿಸಿ ಅವರು ಸಲ್ಲಿಸಿರುವ ಅರ್ಜಿಯನ್ನು ವಜಾಗೊಳಿಸಿ ಚುನಾವಣೆಗೆ ಬರಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಲಕ್ಷ್ಮೇಶ್ವರ ತಾಲೂಕು ಘಟಕ ಮತ್ತು ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಮತ್ತು ಸಾಮಾಜಿಕ ಹೋರಾಟಗಾರರು ಪುರಸಭೆಯ ಮುಖ್ಯಾಧಿಕಾರಿ ಮಹಂತೇಶ್ ಬೀಳಗಿ ಅವರು ಇವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣೆ ಆಯೋಗಕ್ಕೆ ಮನವಿಯನ್ನ ಸಲ್ಲಿಸಿದರು ಇನ್ನು ಈ ಸಮಯದಲ್ಲಿ ಕರವೇ ಅಧ್ಯಕ್ಷ ಮಹೇಶ್ ಕಲಗಟಗಿ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬಸವರಾಜ ಹಿರೇಮನಿ ಸಾಮಾಜಿಕ ಹೋರಾಟಗಾರ ನಾಗಣ್ಣ ಚಿಂಚಲಿ ಅವರು ಮಾತನಾಡಿದರು ಈ ಸಮಯದಲ್ಲಿ ಸಂಘಟನೆಯ ಎಲ್ಲ ಸದಸ್ಯರು ಮುಖಂಡರು ಉಪಸ್ಥಿತರಿದ್ದರು ವರದಿ ವೀರಣ್ಣ ಹಡಪದ ಎನ್ ಕೆ ಎಸ್ ಲಕ್ಷ್ಮೀಶ್ವರ ಎರಡು ಸಾವಿರದ ಇಪ್ಪತ್ತು ನವೆಂಬರ್ ನಾಲ್ಕರರಿಂದ ಸ್ಥಾನಕ್ಕೆ ಹೊಂಟಾರ ಅಲ್ಲಿಂದ ಸೆಪ್ಟೆಂಬರ್ ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತವರೆಗೂ ಗೌರವಧನ ಕೊಂದರ ಹಲವು ಮೀಟಿಂಗ್ಗಳನ್ನು ಪುರಸಭೆ ನಗರಸಭೆಗಳು ಮಾಡ್ಯಾರ ಅದ್ರಾಗೂ ಭಾಗವಹಿಸ್ಯಾರ ಹಾಗೂ ಇನ್ನಿತರೆ ಕಾರ್ಯಕ್ರಮದಾಗ ಪುರಸಭೆ ಸದಸ್ಯರು ಅಂತಂದು ಭಾಗವಹಿಸ್ಯಾರ ಅಧ್ಯಕ್ಷರ ಅಂತನೇ ಭಾಗವಹಿಸ್ಯಾರ ಯಾವತ್ತೂ ಕೂಡ ಇವರು ಸದಸ್ಯರಲ್ಲ ಅಂತ ಎಲ್ಲಿ ಹೇಳಿಲ್ಲ ಇಷ್ಟೆಲ್ಲ ಅನುಕೂಲ ಮಾಡ್ಕೊಂಡ್ರ ಇನ್ನು ಕೆಲವೊಂದಿಷ್ಟು ಮಾಹಿತಿ ಅಧಿಕಾರಿಗಳ ಕಡೆ ಇರ್ತೈತಿ ಈ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ತಲುಪೋ ಯಾವ ರೀತಿ ಇವರು ಸದಸ್ಯರು ಉಪಯೋಗ ಮಾಡ್ಕೊಂಡಾರ ಈ ಒಂದು ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದುವರೆಗೆ ಏನ್ ಅವ್ರ ಅಧಿಕಾರ ಉಪಯೋಗ ಮುಖ ಮುಖ್ಯಾಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣೆ ಅಧಿಕಾರಿಗಳಾದಂಥ ಅವರಿಗೆ ಸಲ್ಲಿಸ್ತೀವಿ ಮುಖ್ಯಾಧಿಕಾರಿಗಳ ಮುಖಾಂತರ ಲಕ್ಷ್ಮೇಶ್ವರ ಪುರಸಭೆಯ ಸದಸ್ಯರು ಇಲ್ಲಿವರೆಗೂ ಸುಮಾರು ಏಳು ವರ್ಷ ಆಡಳಿತ ಮಾಡ ಎರಡು ವರ್ಷ ಅದು ಸ್ಟೇ ಹೋಗಿದ್ರು ಅಲ್ಲಿಂದ ಡಂಬೆ ಅಂತ ಅಧಿಕೃತವಾಗಿ ಕಾನೂನು ಏನು ಹೇಳ್ತೈತಿ ಅಂದರೆ ಭಾರತೀಯ ಸಂವಿಧಾನ ಅನುಚ್ಛೇದ ಎರಡು ನೂರ ನಲವತ್ತ್ಮೂರು ಯು ಪ್ರಕಾರ ಒಬ್ಬ ಸದಸ್ಯ ಆಯ್ಕೆ ಆದ ನಂತರ ಒಂದು ಮೀಟಿಂಗ್ ಅಟೆಂಡ್ ಆದ ತಕ್ಷಣ ಅವನ ಅವಧಿ ಸ್ಟಾರ್ಟ್ ಅಲ್ಲಿಗೆ ನವಂಬರ್ ನಾಲ್ಕನೇ ತಾರೀಕಿಗೆ ಅವರ ಐದು ವರ್ಷದ ಅವಧಿ ಮುಗಿತು ಮೂವತ್ತು ತಿಂಗಳ ಅಧ್ಯಕ್ಷ ಉಪಾಧ್ಯಕ್ಷ ವಿಚಾರದೊಳಗೆ ನಮಗೆ ಸ್ಥಾನಮಾನ ಕೊಟ್ಟಿಲ್ಲ ನಮಗೆ ಎಟೆಂಡ್ ಮಾಡಲಿ ಅನ್ನೋದು ಸರಿಯಲ್ಲ ತಿಳಿದು ತಿಳಿದು ಮಾಡೋ ತಪ್ಪಿಗೆ ಯಾರು ಸಾರ್ವಜನಿಕರು ಇವರಿಗೆ ಗೌರವ ಕೊಡ್ತಾರ ಅಂತ ತಿಳ್ಕೊಂಡಾರ ಇವರು ಇಲ್ಲಿವರೆಗೂ ಮಾಡಿರೋ ಅಭಿವೃದ್ಧಿ ಅದು ಗಿನ್ನಿಸ್ ರೆಕಾರ್ಡ್ ಒಳಗೆ ಹಾಕಬೇಕು ಅಂತ ನಮಗೆ ಅನ್ನಿಸ್ತೈತಿ ಯಾಕಂದರೆ ಈಗ ನಾನು ರಕ್ಷಣಾ ವೇದಿಕೆಗೆ ಮೇಲೆ ನನ್ನಷ್ಟು ಮಾತಾಡಿದವನು ಯಾರಿಲ್ಲ ಅವರಿಗೆ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಹೊಟ್ಟೆ ಮತ್ತು ಇನ್ನೂ ಕೆಳಮಟ್ಟಕ್ಕೆ ಹೇಳ್ಬೇಕಂದ್ರೆ ಹೊಟ್ಟಿಗೆ ಅನ್ನ ತಿನ್ನೋರಾದರೆ ಈ ಕೆಲಸ ಮಾಡಬಾರ್ದಾಗಿತ್ತು ಇವರು ಅನ್ನ ತಿನ್ನಂಗಿಲ್ಲ ಇವ್ರು ಬೇರೆ ಏನೋ ತಿಂತಾರೆ ಏನ್ರಿ ರೀ ಕೋರ್ಟಿಗೆ ಕೋರ್ಟಿಗೆ ನೀವು ನೀವೋ ಕೊಟ್ಟ್ರಿ ರೂಪಾಯಿ ಒಂದು ಲಕ್ಷ ಅಲ್ಲ ಅಧಿಕೃತ ಗೊತ್ತೈತ್ರಿ ಆದ್ರೆ ಡಾಕ್ಯುಮೆಂಟ್ ನಾ ಈಗ ಸಬ್ಮಿಟ್ ಮಾಡಕ್ಕೆ ರೆಡಿ ಇಲ್ಲ ಇನ್ನೂ ಟೈಮ್ ಐತಿ ಮಾಡ್ತೀನಿ ಯಾಕಂದ್ರೆ ಇವ್ರಿಗೆ ಕೋರ್ಟಿಗೆ ಹೋಗಬೇಕು ಸಾರ್ವಜನಿಕ ದುಡ್ಡು ಬೇಕು ಸಾರ್ವಜನಿಕ ದುಡ್ಡು ತಗೊಂಡ ಕೋರ್ಟಿಗೆ ಹೋಗ್ಯಾರ ಇವರು ಟೈಮ್ ಪಾಸ್ ಮಾಡಕತ್ತಾರ ಸ್ಟೇ ತರೋದು ಟೈಮ್ ಪಾಸ್ ಮಾಡೋದು ಅಲ್ಲಿ ಯಾಕೆ ಮಾಡ್ತಾರ ಅಂದ್ರೆ ಇವರು ವೀಕ್ನೆಸ್ಸು ಪಾರ್ಟಿ ಮಾಡ್ಯಾರ ಅವರು ಕರ್ನಾಟಕ ಸರ್ಕಾರನ ಪಾರ್ಟಿ ಮಾಡ್ಯಾರ ಡೆಪ್ಯೂಟಿ ಕಮಿಷನರ್ ಪಾರ್ಟಿ ಅದಾರ ಮುನ್ಸಿಪಲ್ ಕಮಿಷನರ್ ಪಾರ್ಟಿ ಅದಾರ ಚುನಾವಣಾ ಆಯೋಗ ಪಾರ್ಟಿ ಐತಿ ಯಾರು ಹಾಜರಾಗಿರಿ ಹಂಗಂದ್ರ ಹೇಳ್ಬೇಕಲ್ಲ ನೀವು ನೀವು ಅಪೋಸಿಟ್ ಎದುರ್ದಾರ ನೀವು ನೀವು ಹೋಗಿ ಇಲ್ಲ ಇದು ಹಿಂಗೈತಿ ಕಾನೂನು ಹಿಂಗೆ ಆಯ್ತೈತಿ ಇದ್ರ ಪ್ರಕಾರ ಹಿಂಗೈತಿ ಇವ್ರನ್ನ ಮಾನ್ಯ ಮಾಡಬಾರ್ದು ಅಂತ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ನೀವು ಮನವರಿಕೆ ಮಾಡ್ಕೊಡ್ಬೇಕು ಅದು ಬಿಟ್ಟು ನೀವು ನಿಮ್ಮ ಪಾಡಿಗೆ ನಿಮ್ಗೆ ಡ್ಯೂಟಿ ಮಾಡೋದು ಅವ್ರ ಪಾಡಿಗೆ ಅವ್ರಿಗೆ ಹೋಗಕ್ಕೂ ದುಡ್ಡು ಕೊಡೋದು ಅವರು ಮುಚ್ಚಿ ದುಡ್ಡು ತಗೊಂಡ ಕೋರ್ಟಿಗೆ ಹೋಗೋದು ಈ ಎರಡು ಮೂರು ತಿಂಗಳೊಳಗೆ ನವಂಬರ್ ಅವಧಿ ಮುಗಿತೈತಿ ಅಂತ ಎರಡು ಮೂರು ತಿಂಗಳ ಮುಂತ್ರ ಈಗ ಮುನ್ಸಿಪಾಲ್ಟಿದು ಏನಾರ ಆಡಿಟಿಗೆ ಅಡಿಟಿಂದು ಮುಂದಿನ ವರ್ಷದ ಅಡಿಟ್ ರಿಪೋರ್ಟ್ ತೆಗೆದ್ರೆ ಇವರಂತ ಸುಳ್ಳು ಬಿಲ್ ಫೇಕ್ ಬಿಲ್ ಹಾಕಿ ರೊಕ್ಕ ತಗೊಂಡಂತರು ಇನ್ನೊಬ್ಬರು ಇಲ್ಲ ಹೋಗ್ರಿ ಅಲ್ಲಿ ಬಾಜು ಮುಳುಗಂದ ಮುನ್ಸಿಪಾಲ್ಟಿ ನೋಡಿ ಪಟ್ಟಣ ಪಂಚಾಯತಿ ಅದು ಮುನ್ಸಿಪಾಲ್ಟಿನೂ ಅಲ್ಲ ನಾಚಿಗೆ ಬರ್ಬೇಕು ಇವ್ರಿಗೆ ಎರಡರಡು ದಿನಕ್ಕೊಂದೊಂದು ಸರಿ ಹೋರಾಟ ಆಗತ್ತವು ನೀರಿನ ಸಂಬಂಧ ಇಲ್ಲಿ ಅಧಿಕಾರಿಗಳನ್ನ ಬಣ್ಣ ಮಾಡಿ ತೋರಿಸ್ಬಿಡೋದು ಇವ್ ನೀವ್ ಏನ್ ಮಾಡ್ತೀರಿ ಈಗ ನನಗೆ ಅಧಿಕಾರ ಬೇಕಂತ ಕೋರ್ಟಿಗೆ ಹೋಗಿರಲ್ಲ ಹಂಗ ಅನುದಾನ ಬೇಕಂತ ಹೋಗಿ ಸ್ಟ್ರೈಕ್ ಮಾಡ್ರಿ ನೀವು ಮಾಡಿ ಅನುದಾನ ಅಲ್ಲ ಅಧಿಕಾರಿಗಳ ಬಿಡುಗಡೆ ಮಾಡೋದು ನಿಮಗ್ ಬೇಕಾಗಿತ್ತು ಧಮಕಿ ಹಾಕ್ತಾರ ಅಧಿಕಾರಿಗಳಿಗೆ ಧಮಕಿ ಹಾಕಿದ ಬಿಲ್ ಪಾಸ್ ಹೋಗ್ಯಾರ ಅದಕ್ಕೆ ಸಾಕಷ್ಟು ಬಾರಿ ಬೆಂಗಳೂರು ಹೈಕೋರ್ಟ್ ಇರ್ಬೋದು ಹಾಗೂ ಈಗ ಧಾರವಾಡ ಹೈಕೋರ್ಟ್ ನ್ಯಾಯಾಧೀಶರು ಇದನ್ನೆಲ್ಲ ಇವರು ಪರಿಗಣಿಸಿ ಈಗ ನಾವು ಆಲ್ರೆಡಿ ಮಾಹಿತಿ ತಗೊಂಡಿದ್ದೀವಿ ಈಗ ಪುರಸಭೆ ಸದಸ್ಯರು ಎಂದವರು ಪುರಸಭೆಗೆ ಆಯ್ಕೆ ಆಗಿ ಬಂದಾರ ಅಂದಲಿಂದನೇ ಗೌರವಧನ ಪಡೆದಿರ್ತಾರೆ ಪುರಸಭೆಯಿಂದ ನಾವು ಅದನ್ನು ಸಾರ್ವಜನಿಕರ ಹಿತಾಸಕ್ತಿ ಪುರಸಭೆಯಿಂದ ನಾವೆಲ್ಲ ಲಕ್ಷ್ಮೇಶ್ವರ ಊರು ವತಿಯಿಂದ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಯನ್ನು ನಾವು ಅವರ ಅರ್ಜಿ ತಿರಸ್ಕಾರ ಮಾಡಿ ಲಕ್ಷ್ಮೇಶ್ವರ ಅಭಿವೃದ್ಧಿಗೆ ಪ್ರತಿ ಇಪ್ಪತ್ತ್ಮೂರು ವಾರಿಯೊಳಗು ನೀರಿಂದಿರ್ಬೋದು ರೋಡಿಂದ ಇರ್ಬೋದು ಆ ರೀತಿ ಆಸನೇ ಮನೆ ಇರ್ಬೋದು ಸಾಕಷ್ಟು ಅವ್ಯವಹಾರ ಆಗಿದ್ದರಿಂದ ತಕ್ಷಣ ಅವರ ಅರ್ಜಿ ತಿರಸ್ಕಾರ ಮಾಡಿ ಪುರಸಭೆ ಚುನಾವಣೆಯ ಆದೇಶ ಹೊರಡಿಸ್ಬೇಕಂತೇಳಿ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಗೆ ನಮ್ಮ ಎಲ್ಲರ ಕೂಡಿ ಇವತ್ತು ಮನವಿಯನ್ನು ಇದ್ದೀವಿ ತಕ್ಷಣ ಇದರಿಂದ ಯಾಕಂದರೆ ಮೂಲಭೂತ ಸೌಕರ್ಯಗಳು ಜನರಿಗೆ ಒದಗಿಸ್ತಾ ಇಲ್ಲ ವಂಚಿತರಾಗತ್ತೆ ಅಲ್ಲ ಅದನ್ನೆಲ್ಲರೂ ಗಣನೆಗೆ ತೆಗೆದುಕೊಂಡು ನಾವು ಈಗೆಲ್ಲ ಈ ರಿಪೋರ್ಟ್ ತೊಗೊಂಡಿವಿ ನಾವು ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಮುಂದೆ ಚುನಾವಣೆ ಡೇಟ್ ಅನೌನ್ಸ್ ಮಾಡಿ ನವಂಬರ್ ಇನ್ನೂ ಬಾಲ್ ನಾಲ್ಕೈದು ದಿನ ನವಂಬರ್ ನಾಲ್ಕನೇ ತಾರೀಕು ಅವ್ರ ಅವಧಿ ಮುಗಿತಾ ಇದೆ ಅದಕ್ಕೆ ಅವರ ಅವಧಿನ ಅವ್ರ ಅರ್ಜಿನ ತಿರಸ್ಕಾರ ಮಾಡಿ ಈ ನ್ಯಾಯಾಧೀಶರ ಒಂದು ಯೋಗ್ಯ ತೀರ್ಮಾನ ತಗೊತಾರೆ ಅಂತ ಹೇಳಿ ನಾವು ಇದ್ರ ಜೊತೆಗೆ ಎಲ್ಲರೂ ಕೂಡ ಇವತ್ತು ಸೇರಿದ್ದೇವೆ